ಒಂದು ಸಲ ಕಾಶಿರಾಜ ಮತ್ತು ಕೋಸಲ ದೇಶದ ರಾಜನ ರಥ ಒಂದು ಇಕ್ಕಟ್ಟಿನ ದಾರಿಯಲ್ಲಿ ಎದುರು ಬದುರಾದವು. ರಥದ ಮುಂದೆ ಹೋಗಲು ಯಾರಾದರೂ ಒಬ್ಬರು ದಾರಿಯನ್ನು ಬಿಡಲೇಬೇಕಾಗಿತ್ತು. ಆದರೆ ಇಬ್ಬರು ರಾಜರುಗಳ ರಥದ ಸಾರಥಿಗಳು ತಾವು ರಥವನ್ನು ಹಿಂದಕ್ಕೆ ತೆಗೆಯುವುದಿಲ್ಲವೆಂದು ಹಠಕ್ಕೆ ಬಿದ್ದರು. ಇಬ್ಬರು ರಾಜರಲ್ಲಿ ಯಾರು ಶ್ರೇಷ್ಠರು ಎಂದು ವಾದ ಆರಂಭವಾಯಿತು. ವಯಸ್ಸಿನಲ್ಲಿ ಕಿರಿಯನಾದ ನಿಮ್ಮ ರಾಜ ಹಿರಿಯನಾದ ನಮ್ಮ ರಾಜನಿಗೆ ಮೊದಲು ದಾರಿ ಬಿಡುವುದು ಧರ್ಮ ಎಂದು ಒಬ್ಬ ವಾದಿಸಿದ. ನೋಡಿದರೆ ಇಬ್ಬರ ವಯಸ್ಸು ಒಂದೇ ಆಗಿತ್ತು. ರಾಜ್ಯದ ವಿಸ್ತೀರ್ಣ, ಮನೆತನ, ವಂಶ, ಪಟ್ಟದ ರಾಣಿಯರ ಸಂಖ್ಯೆ, ಇವರು ಸಾಧಿಸಿದ ದಿಗ್ವಿಜಯ, ಮಾಡಿದ ದಾನಗಳು, ಪ್ರಜಾಹಿತ ಕಾರ್ಯಗಳು ಎಲ್ಲವೂ ಸಮನಾಗಿಯೇ ಇತ್ತು. ಹೇಗೆ ಲೆಕ್ಕ ಹಾಕಿದರೂ ಯಾರಿಗೆ ಯಾರು ಕಡಿಮೆ ಇರಲಿಲ್ಲ. ಕೊನೆಗೆ ಕಾಶಿರಾಜನ ಸಾರಥಿ ತಾಳ್ಮೆ ತಂದುಕೊಂಡು ಕೋಸಲ ರಾಜನ ಸಾರಥಿಗೆ, ಅಯ್ಯ, ನಿಮ್ಮ ಪ್ರಭುಗಳ ಒಳ್ಳೆಯ ಗುಣಗಳು ಯಾವುವು? ಅದನ್ನು ಮೊದಲು ತಿಳಿಸು. ಗುಣದಲ್ಲಿ ವಿಶಿಷ್ಟನಾದವನು ಮೊದಲು ಮುಂದೆ ಹೋಗಲಿ ಎಂದನು. ಆಗ ಕೋಸಲ ರಾಜನ ಸಾರಥಿ, ನಮ್ಮ ರಾಜ ದುಷ್ಟರಿಗೆ ದುಷ್ಟ, ಸಾಧುಗಳಿಗೆ ಸಾಧು, ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟದ್ದನ್ನು ಮಾಡುತ್ತಾನೆ. ನಮ್ಮ ಪ್ರಭುವಿನಲ್ಲಿ ಸ್ವಲ್ಪವೂ ದೋಷವಿಲ್ಲ ಎಂದನು. ಆಗ ಕಾಶಿರಾಜನ ಸಾರಥಿ, ನಮ್ಮ ಪ್ರಭು ಕೋಪಗೊಳ್ಳುವವರನ್ನು ತನ್ನ ಮೃದು ಸ್ವಭಾವದಿಂದ ಗೆಲ್ಲುತ್ತಾನೆ, ಕೆಟ್ಟವರನ್ನು ಒಳ್ಳೆಯವರನ್ನಾಗಿ ಪರಿವರ್ತಿಸುತ್ತಾನೆ, ಜಿಪುಣರನ್ನು ದಾನವಂತರಾಗುವಂತೆ ಮಾಡುತ್ತಾನೆ, ಸುಳ್ಳು ಹೇಳುವವರನ್ನು ಸತ್ಯದಿಂದ ಗೆಲ್ಲುತ್ತಾನೆ, ಜಗಳಗಳನ್ನು ಸಮಾಧಾನದಿಂದ ಪರಿಹರಿಸುತ್ತಾನೆ, ಎಲ್ಲರ ನೋವನ್ನು ಹೃದಯದಿಂದ ಆಲಿಸುತ್ತಾನೆ, ಕನಸಿನಲ್ಲಿಯೂ ಕೂಡ ಯಾರಿಗೂ ಕೇಡನ್ನು ಬಯಸದೆ ಪ್ರೀತಿ ಮಮತೆ ಹಂಚಲು ಪ್ರಯತ್ನಿಸುತ್ತಿರುತ್ತಾನೆ. ಇವು ನಮ್ಮ ರಾಜನ ಗುಣಗಳು. ಹೀಗಾಗಿ ಈಗ ನೀವೇ ರಥವನ್ನು ಹಿಂದಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ ಎಂದನು. ಕೋಸಲ ರಾಜನ ಸಾರಥಿಗೆ ಈಗ ಏನು ಹೇಳಲು ತೋಚದಂತಾಯಿತು. ಆಗ ಇವರಿಬ್ಬರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಕೋಸಲ ರಾಜ ತಾನೇ ಸ್ವತಃ ರಥದಿಂದ ಕೆಳಗೆ ಇಳಿದು ಬಂದು ಕಾಶಿರಾಜನಲ್ಲಿ ಕ್ಷಮೆ ಕೇಳಿದನು. ರಾಜ, ನಿನ್ನ ಗುಣಗಾನವನ್ನು ಕೇಳಿ ನನಗೆ ಅತ್ಯಂತ ರೋಮಾಂಚನವಾಯಿತು. ನನಗೀಗ ನಿನ್ನಿಂದ ಜ್ಞಾನೋದಯವೂ ಆಗಿದೆ. ನನ್ನ ದೋಷಗಳ ಬಗ್ಗೆ ಅರಿವಾಗಿದೆ. ಒಳಿತಿನಿಂದ ಕೆಡುಕನ್ನು, ಸತ್ಯದಿಂದ ಸುಳ್ಳನ್ನು ನಾಶ ಮಾಡುವ ನಿನ್ನ ಗುಣವೇ ಶ್ರೇಷ್ಠವಾದದ್ದು. ತ್ಯಾಗದಿಂದ ಸಂಬಂಧಗಳನ್ನು, ಸಹನೆಯಿಂದ ನೋವನ್ನು ಗೆಲ್ಲಬೇಕು ಎಂಬ ತಿಳುವಳಿಕೆ ನನಗಾಯಿತು. ರಥಕ್ಕೊಂದು ಸಣ್ಣ ದಾರಿ ಪಡೆಯಲು ಹೊರಟಿದ್ದ ನನಗೆ ಬದುಕಿನ ಹೊಸ ದಾರಿಯೇ ದೊರಕಿತು. ನಿನಗೂ ನಿನ್ನ ಸಾರಥಿಗೂ ಅನಂತಾನಂತ ಧನ್ಯವಾದಗಳು ಎಂದು ಹೇಳಿ ತನ್ನ ರಥವನ್ನು ಹಿಂದೆ ಸರಿಸಲು ತನ್ನ ಸಾರಥಿಗೆ ಹೇಳಿ ಕಾಶಿರಾಜನ ರಥ ಮುಂದೆ ಹೋಗಲು ಅನುವು ಮಾಡಿಕೊಟ್ಟನು. ಇಲ್ಲಿ ಕೋಸಲರಾಜನು ತನ್ನ ದೋಷಗಳನ್ನು ಅಷ್ಟೇ ಸಹಜವಾಗಿ ಒಪ್ಪಿಕೊಂಡು ಕಾಶಿರಾಜನಿಗೆ ಮೊದಲು ಹೋಗಲು ಅವಕಾಶ ಮಾಡಿಕೊಟ್ಟು ತಾನು ಕೂಡ ಅವನಷ್ಟೇ ಒಳ್ಳೆಯ ಗುಣದವನೆಂದು ಸಾಬೀತುಪಡಿಸಿದ ಎನ್ನಬಹುದಲ್ಲವೇ? ಬದುಕಿನಲ್ಲಿ ನಮಗಿಂತ ಹೆಚ್ಚು ಯಶಸ್ಸು ಸಾಧಿಸಿದವರು ಉತ್ತಮ ಗುಣದವರು, ಪ್ರತಿಭಾವಂತರು ಬಹಳಷ್ಟು ಜನರಿದ್ದಾರೆ. ಅಂತವರ ಒಡನಾಟದಲ್ಲಿ ನಾವು ಕೀಳರಿಮೆ ಪಡುವುದು ಬೇಡ. ಮತ್ತೊಬ್ಬರು ನಮಗಿಂತ ವಿಭಿನ್ನ ರೀತಿಯಲ್ಲಿ ವಿಶಿಷ್ಟರು ಎಂದು ಅರಿತು ಅವರನ್ನು ಗೌರವಿಸುವುದೇ ಒಂದು ದೊಡ್ಡ ಗುಣ. ಮತ್ತೊಬ್ಬರ ಹಿರಿಮೆಗೆ ಮತ್ಸರ ಪಡದೆ ನಾವು ಕೂಡ ಅವರಂತಾಗಬೇಕು ಎನ್ನುವ ನಿಷ್ಕಲ್ಮಶ ಮನಸ್ಥಿತಿ ನಮಗೆ ಬೆಳೆಯಲು ಅವಕಾಶ ಮಾಡಿಕೊಡುತ್ತದೆ. ಇಂತಹ ಬೆಳವಣಿಗೆ ನಮ್ಮೆಲ್ಲರದ್ದು ಆಗಿರಲಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.